ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕಾ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಆಮೇಲೆ ಇದು ಒಂದು ಕರೆಕ್ಟಿ ಕಲ್ಲ ಅಷ್ಟೇ ಬಂದಿದ್ರಲ್ಲ ಅದಕ್ಕೆ ಭೇಟಿ ಮಾಡಕ್ ಬಗ್ಗೆ ಚರ್ಚೆ ಸರ್ ಎಡುವರ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳ್ಿರ ಸರ್ ಎಡುವರ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳ್ಿರ ನೀನೇ ಅಂದ್ರೆ ನೀನೇ ಕೇಳಿಬಿಡ್ತಾ ಇದೀಯ ಅಂದ್ರೆ ಅಲ್ಲ ಚರ್ಚೆ ಆಗ್ತರೋ ಅದೇ ತರ ವಿಷಯ ಸರ್ ಚರ್ಚೆ ಆಗ್ತರೋ ಅದೇ ತರ ವಿಷಯ ಸರ್ ಈಗ ಸರ್ ಲೀಡ್ ಏನು ಚರ್ಚೆ ಆಗಿದೆ ಅಂತ ಕಥೆ ಅದು ಇದು ಅಂತ স্পेक्युಲೇಷನ್ಸ್ ಗಳಿವೆ माहिती uh -huh. ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್ ಇಷ್ಟೊತ್ತು ಒಂದೂವರೆ ಗಂಟೆ ಇದ್ದರೆ ನೀವು ಇಷ್ಟೊಂದು ಟೈಮ್ ತಗೊಳ್ಳೋಲ್ಲ ಎಲ್ಲೂ ಎಲ್ಲಿ ಯೂಶ್ವಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡಿಸ್ಕಷನ್ ಮಾಡೋದಿಲ್ಲ ಸೌಹಾರ್ದಯುತ ಭೇಟಿ ಸೌಹಾರ್ದ ಭೇಟಿ ನಿಮ್ದು ಊಟ ಆದ್ರೆ ಮಾತ್ರ ಒಂದೂರೆ ಗಂಟೆ ಇರ್ತೀರಾ ಇವತ್ತು ಊಟವೂ ಮಾಡಿಲ್ಲ ಅಂತಿಲ್ಲ ಊಟ ಮಾಡಿದ್ದೀನಿ ಮಧ್ಯಾಹ್ನ ಊಟ ಮಾಡಿದ್ದೀನಿ ಸಾಯಂಕಾಲ ತಿಂಡಿ ತಿಂದಿದ್ದೀನಿ ಇಲ್ಲಿ ಕಲ್ತವ್ರ ಮನೆಯಲ್ಲೂ ಕೂಡ ತಿಂಡಿ ತಿಂದೆ ಎ ಐ ಸಿ ಸಿ ಪ್ರೆಸಿಡೆಂಟ್ ಮನೆಯವರು ಅವರೂ ಕೂಡ ಉಪ್ಪಿಟ್ಟು ಮಾಡಿಸಿದ್ರು ಬೋಂಡ ಮಾಡಿಸಿದ್ರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿರಲ್ಲ ನಾನು ಡೆಲ್ಲಾಗಿ ಅದೇ ಇಲ್ಲ ಯಾವಾಗ ನೀವೇ ಕೇಳೋದು ಡಲ್ ಡೆಲ್ಲಾಗಿದ್ದೀರಲ್ಲ ಸರ್ ನೋಡಪ್ಪ ನಾನು ಯಾವಾಗ್ಲೂ ಡಲ್ ಆಗ ಡಲ್ ಡಲ್ಲಾಗ ಪ್ರಶ್ನೆನೇ ಇಲ್ಲ ಗೊತ್ತಾಯ್ತ ಡಲ್ ಆಗೋದು ಇಲ್ಲ ಅತಿ ಖುಷಿನೂ ಪಡೋದು ಇಲ್ಲ ಯಾರು ಹೋಗ್ಲಿಪ್ಪ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲರೂ ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು ಮತ್ತೆ ನಾನು ಕೂಡ ಒಪ್ಕೋಬೇಕು ಡಿ ಕೆ ಶಿವಕುಮಾರ್ ಒಪ್ಕೋಬೇಕು He will not have a question ಇಲ್ಲ him. Sir, before. Sir, has the High Command said, when are they taking the decision, sir? You have met him now for one, more than one hour. Uh -huh. Everybody says High Command should take the decision. When mean, is the High Command taking it decision? It mean sir? that uh, I have discussed with Kargay ji yes. for one, more than an hour. It doesn't, it doesn't mean...